ಕೊಳತಮಜಲಿನ Abdul Rahman ಹತ್ಯೆಯ ಬೆನ್ನಿಗೆ ಕೆಲವು ಸುದ್ದಿಗಳು ರವಾನೆ ಆಗ್ತಾ ಇತ್ತು. ಕೆಲವರು ನನಗೆ ಅದನ್ನು ಕಳಿಸಿಕೊಟ್ರು, ಇದು ನಿಜನಾ ಅಂತ ಪ್ರಶ್ನಿಸಿದರು. Abdul Rahman ಧರ್ಮದ್ವೇಷದ ಹತ್ಯೆ ಅಲ್ಲ, ಇದರ ಹಿಂದೆ ಅನೈತಿಕ ಸಂಬಂಧದ ವಿವಾದ ಇದೆ, ಲವ್ ಜಿಹಾದ್ ಇದೆ ಇತ್ಯಾದಿ ಇತ್ಯಾದಿ ಆರೋಪವನ್ನು ಹೊರಿಸಿದ ಬರಹ ಅದಾಗಿತ್ತು. ಹಾಗಂತ ಇದು ಕೇವಲ ಅಬ್ದುಲ್ ರಹಮಾನಿಗೆ ಮಾತ್ರ ಸೀಮಿತ ಅಲ್ಲ. ಅದಕ್ಕಿಂತ ಮೊದಲು ಹತ್ಯೆಯಾದ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಗೆ ಸಂಬಂಧಿಸಿಯೂ ಇಂಥದ್ದೇ ಸುದ್ದಿ ರವಾನೆ ಆಗಿತ್ತು. ಆತನ ಹತ್ಯೆಗೂ ಅನೈತಿಕ ಸಂಬಂಧವನ್ನು ಕಾರಣವಾಗಿ ಹೇಳಲಾಗಿತ್ತು. ಅಶ್ಲೀಲ ವಿಡಿಯೋವನ್ನು ಪ್ರಸಾರ ಮಾಡಿದ್ದಕ್ಕಾಗಿ ಆತನ ಸಮುದಾಯದವರೇ ಹತ್ಯೆ ಮಾಡಿದ್ದಾರೆ ಎಂಬ ಸುದ್ದಿ ವಾಟ್ಸಪ್ನಲ್ಲಿ ರವಾನೆ ಆಗಿತ್ತು. ನಿಜವಾಗಿ ಇವೆಲ್ಲ ಅಪ್ಪಟ ಸುಳ್ಳು ಸುದ್ದಿಗಳು. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನನ್ನ ಪ್ರಕಾರ ಧರ್ಮದ್ವೇಷದ ಹತ್ಯೆಗಳಿಗೆ ಮತ್ತು ಜನರನ್ನು ಧರ್ಮ ದ್ವೇಷಿಗಳನ್ನಾಗಿ ಮಾಡೋದಕ್ಕೆ ದೊಡ್ಡ ಪಾತ್ರ ವಹಿಸ್ತಾ ಇರುವುದು ವಾಟ್ಸಪ್ ಅನಿಸುತ್ತೆ. ಅದರಲ್ಲಿ ಎಂಥ ಗ್ರೂಪುಗಳನ್ನು ಕೂಡ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಿಂದೂಗಳಿಗೆ ಮಾತ್ರ ಮತ್ತು ಮುಸ್ಲಿಮರಿಗೆ ಮಾತ್ರ ಎಂಬ ಗ್ರೂಪುಗಳನ್ನು ಕೂಡ ಮಾಡಬಹುದು. ಹಿಂದೂಗಳಲ್ಲೂ ಇಂತಿಂಥ ಹಿಂದೂಗಳಿಗೆ ಮಾತ್ರ, ಮುಸ್ಲಿಮರಲ್ಲೂ ಇಂತಿಂಥ ಮುಸ್ಲಿಮರಿಗೆ ಮಾತ್ರ ಎಂಬ ಗ್ರೂಪುಗಳನ್ನು ಕೂಡ ಮಾಡಬಹುದು. ಹೀಗೆ ಯಾವ ರೀತಿಯ ಗ್ರೂಪ್ಗಳನ್ನು ಮಾಡುವುದಕ್ಕೂ ವಾಟ್ಸಪ್ನಲ್ಲಿ ಅವಕಾಶ ಇರುತ್ತೆ ಮತ್ತು ಆ ಗ್ರೂಪಿನಲ್ಲಿ ಏನು ನಡೆಯುತ್ತೆ ಅನ್ನೋದು ಹೊರ ಪ್ರಪಂಚಕ್ಕೆ ಗೊತ್ತೂ ಆಗಲ್ಲ. ಅತ್ಯಂತ ವ್ಯವಸ್ಥಿತವಾಗಿ ಸುಳ್ಳು ಸುದ್ದಿಯನ್ನು ಸೃಷ್ಟಿಸಿ ಅದನ್ನು ಸಮಾಜದ ನಡುವೆ ಹಂಚುವುದಕ್ಕೆ ವಾಟ್ಸಪ್ನಲ್ಲಿ ಇರುವಷ್ಟು ಅವಕಾಶ ಇನ್ನು ಯಾವುದರಲ್ಲೂ ಇಲ್ಲ. ಶ್ರೀಮಂತರಿಂದ ಹಿಡಿದು ತೀರಾ ತಳಮಟ್ಟದ ಕಾರ್ಮಿಕರವರೆಗೆ ಸಂದೇಶ ತಲುಪಿಸುವ ಅತ್ಯಂತ ಸುಲಭ ಮಾಧ್ಯಮವಾಗಿ ವಾಟ್ಸಪ್ ಗುರುತಿಸಿಕೊಂಡಿದೆ. ಬರೆಯಲು ಬರದವರಿಗೆ ವಾಯ್ಸ್ ಮೆಸೇಜ್ ಮೂಲಕ ಸಂದೇಶವನ್ನು ತಲುಪಿಸಬಹುದು. ಮಾತ್ರ ಅಲ್ಲ, ಇದರ ಮೇಲೆ ಪೊಲೀಸ್ ಇಲಾಖೆ ಗಮನ ಕೊಡುವುದು ಕೂಡ ಸುಲಭ ಅಲ್ಲ. ಯಾವುದೇ ಭಾಷಣವನ್ನು ಅದರ ರೆಕ್ಕೆ ಪುಕ್ಕ ಕತ್ತರಿಸಿ ಈ ವಾಟ್ಸಪ್ನಲ್ಲಿ ಹಂಚಿಕೊಳ್ತಾರೆ. ಅತ್ಯಂತ ತಪ್ಪಾದ ಅರ್ಥವನ್ನು ಕೊಡುವ ಹಾಗೆ ಎಡಿಟ್ ಮಾಡಲಾಗತ್ತೆ. ದ್ವೇಷ ಭಾಷಣಕ್ಕೂ ಈ ವಾಟ್ಸಪ್ ಒಂದೊಳ್ಳೆಯ ವೇದಿಕೆಯಾಗಿದೆ. ಆದ್ದರಿಂದಲೇ ಧರ್ಮದ್ವೇಷದ ಕೃತ್ಯಗಳನ್ನು ತಡಿಬೇಕಾದ್ರೆ ವಾಟ್ಸಪ್ಗಳ ಮೇಲೆ ಬಲವಾದ ಕಣ್ಣಿಡಬೇಕಾದ ಅಗತ್ಯ ಇದೆ ಅನಿಸುತ್ತೆ. ವಾಟ್ಸಪ್ ಇವತ್ತು ಸುಳ್ಳು ಸುದ್ದಿಯ ಅತಿದೊಡ್ಡ ಕಾರ್ಖಾನೆಯಾಗಿ ಬಿಟ್ಟಿದೆ. Abdul Rahman ಹತ್ಯೆಯ ಬಳಿಕ ಒಂದು video ವಾಟ್ಸಪ್ನಲ್ಲಿ ಪ್ರಸಾರ ಆಗಿತ್ತು. 2 ತಿಂಗಳ ಹಿಂದೆ ಕೊಳತ್ತಮಜಲು ಪ್ರದೇಶದಲ್ಲಿ ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದ ಕೃತ್ಯದಲ್ಲಿ Abdul Rahman ಇದ್ದ ಅನ್ನುವುದು ಆ ವಿಡಿಯೋಕ್ಕೆ ಕೊಟ್ಟಿರುವ ಒಕ್ಕಣೆಯಾಗಿತ್ತು.
ಅದು ದನದ ವ್ಯಾಪಾರಕ್ಕೆ ಸಂಬಂಧಿಸಿ ಕೊಳತ್ತಮಜಲಿನ ಉಮೇಶ್ ಮತ್ತು ಪಳ್ಳಿಪ್ಪಾಡಿಯ ಸುಲೇಮಾನ್ ಎಂಬವರ ನಡುವೆ ನಡೆದ ಜಗಳ ಆಗಿತ್ತು. ಬಾಕಿ ಹಣವನ್ನು ಸುಲೇಮಾನ್ ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಉಮೇಶ್ ಜಗಳ ಮಾಡಿದ್ರು. ಸುಲೇಮಾನ್ ಅವರನ್ನು ತಳ್ಳಿದ್ರು. ಉಮೇಶ್ ಕೆಳಕ್ಕೆ ಬಿದ್ದರು. ಅವರ ಗೆಳೆಯ ಬಂದು ಒಂದಷ್ಟು ರಂಪಾಟ ಮಾಡಿದರು. ನಡೆದಿರುವುದು ಇಷ್ಟೇ. ಆ ದಿನ ರಹಮಾನ್ ಊರಲ್ಲೇ ಇರಲಿಲ್ಲ. ನಿಜವಾಗಿ ಅಬ್ದುಲ್ ರಹಮಾನ್ಗೂ ಆ ಕೃತ್ಯಕ್ಕೂ ಸಂಬಂಧನೇ ಇರಲಿಲ್ಲ. ಆ ವಿಡಿಯೋದಲ್ಲಿ ಆತ ಇರಲೂ ಇಲ್ಲ. ಆದರೆ ವಿಡಿಯೋದಲ್ಲಿರುವ ಬಿಳಿ ಶರ್ಟಿನ ವ್ಯಕ್ತಿಯನ್ನು ತೋರಿಸಿ ಇದುವೇ ಅಬ್ದುಲ್ ರಹಮಾನ್ ಎಂದು ಹೇಳಿ ಸುಳ್ಳು ಸುದ್ದಿಯನ್ನು ವಾಟ್ಸಪ್ನಲ್ಲಿ ಧಾರಾಳ ಮಂದಿ ಹಂಚಿಕೊಂಡಿದ್ದಾರೆ. ಈ ಸುದ್ದಿಯನ್ನು ನಂಬಿರುವ ದೊಡ್ಡದೊಂದು ವರ್ಗ ಸಾಮಾಜಿಕವಾಗಿ ಇವತ್ತು ಇರಬಹುದು. ಓದು ಬರಹ ಬಲ್ಲವರು ಮತ್ತು ತಿಳಿದವರು ಎನಿಸಿಕೊಂಡವರಲ್ಲೇ ಇಂತಹ ಸುದ್ದಿಗಳನ್ನು ನಂಬುವವರು ಇದ್ದಾರೆ ಎಂದಾದರೆ ಇನ್ನು ಸಾಮಾನ್ಯರ ಬಗ್ಗೆ ಹೇಳೋದಕ್ಕೇನಿದೆ? ಆದ್ದರಿಂದ ಪೊಲೀಸರು ವಾಟ್ಸಪ್ ಗ್ರೂಪ್ಗಳ ಮೇಲೆ ಕಣ್ಣಿಡಲಿ. ಸುಳ್ಳು ಸುದ್ದಿಯನ್ನು ಸೃಷ್ಟಿಸಿ ಪೋಷಿಸುವ ವಾಟ್ಸಪ್ ವೀರರ ಮೇಲೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಿ. ವಾಟ್ಸಪ್ಪನ್ನು ನಿಯಂತ್ರಿಸಿದರೆ 50% ಧರ್ಮದ್ವೇಷದ ಕೃತ್ಯಗಳು ಕಡಿಮೆಯಾಗಬಲ್ಲದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.